Hi friends, good morning. ಇವತ್ತು ನೋಡಿ ನಾನು ದಿನಕ್ಕೊಂದು ಅಡುಗೆಯಲ್ಲಿ ನಾಲ್ಕನೇ ದಿನ ಇವತ್ತು ರೊಟ್ಟಿ ಮತ್ತು ಕಣಿಲೆ ಪಲ್ಯ ಮಾಡ್ತಾ ಇದ್ದೇನೆ. ಇದು ಕಣಿಲೆ ನಾವು ಅದನ್ನು ಉಪ್ಪಿಗೆ ಹಾಕಿ ಇಟ್ಟಿದ್ದು, ಅದನ್ನೇ ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳೆದು ಅದರ ಉಪ್ಪಿನ ಅಂಶ ಎಲ್ಲ ಜಾಸ್ತಿ ಇರೋದೆಲ್ಲ ಹೋಗಬೇಕು. ಅದನ್ನೆಲ್ಲ ಚೆನ್ನಾಗಿ ತೊಳೆದು ಸ್ವಲ್ಪ ನೀರು ಮತ್ತು ಉಪ್ಪು ಹಾಕೋದು ಬೇಡ, ಮೆಣಸು ಹುಡಿ ಹಾಕಿ ಹಾಗೆ ಅದನ್ನು ಬೇಯಿಸ್ಕೊಳ್ಬೇಕು. ಇದು ಸ್ವಲ್ಪ ಬೇಯಲಿಕ್ಕೆ ಒಂದು ಇಪ್ಪತ್ತು ನಿಮಿಷ ಆದರೂ ಬೇಕು, ಸ್ವಲ್ಪ ಲೇಟ್ ಇದು ಬೇಯ್ ಬೇಯೋದು. ನಾನಿಲ್ಲಿ ಒಲೆಯಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಕಾಗ್ತದೆ ಇದು ಒಲೆ ಬೇಯಲಿಕ್ಕೆ. ಇದು ಬೇಯೋ ಅಷ್ಟರಲ್ಲಿ ನಾನು ಒಗ್ಗರಣೆ ಸಹ ರೆಡಿ ಮಾಡ್ಕೊಳ್ತಾ ಇದ್ದೇನೆ, ತೆಗೆದಿಡ್ತಾ ಇದ್ದೇನೆ. ಇಲ್ಲಿ ಈರುಳ್ಳಿ ಒಂದೆರಡು ಈರುಳ್ಳಿ ಆಗುವಷ್ಟು ಚೆನ್ನಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಈಗ ಒಗ್ಗರಣೆಗೆ ಸಾಸಿವೆ ಮತ್ತು ಉದ್ದಿನ ಬೇಳೆ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಈ ಈರುಳ್ಳಿನ ಹಾಕಿ ಒಂದು ಕೆಂಪು ಕಲರ್ ಬರುವ ಹಾಗೆ ಹಾಗೆ ಬಾಡಿಸ್ಕೊಳ್ಬೇಕು. ಇದು ಈರುಳ್ಳಿ ಕೆಂಪಾಗಿದೆ ಸಾಕು. ನಾನಿಲ್ಲಿ ಉಪ್ಪು ಸಹ ಹಾಕಿಲ್ಲ ಈಗ ಸಹ, ಹಾಗೆ ಕೆಂಪು ಕಲರ್ ಬಂದಿದೆ ಇದು. ಇವಾಗ ನಾನು ಅದು ಬೇಯಿಸಿಟ್ಕೊಂಡಿದ್ದೀನಲ್ವ, ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕಣಿಲೆನ ಹಾಕ್ಕೊಂಡೆ. ಹಾಕಿ ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ನಮ್ಮ ಕಣಿಲೆ ಪಲ್ಯ ರೆಡಿ ಆಗ್ತದೆ. ಈಗ ನಾನು ರೊಟ್ಟಿ ಮಾಡ್ಕೊಳ್ಳಿಕ್ಕೆ ಎರಡು ಗ್ಲಾಸ್ ಆಗುವಷ್ಟು ನೀರು ತಗೊಂಡಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅದರಲ್ಲಿ ಹಾಕ್ತೇನೆ. ಇದು ನೋಡಿ, ಉಪ್ಪೆಲ್ಲ ಕರಗಿ ಬೇಕಾದರೆ ನಾವು ಇದರಿಂದ ಸ್ವಲ್ಪ ನೀರು ತೆಗೆದಿಟ್ಕೊಳ್ಬೋದು, ಮತ್ತು ಬೇಕಾದರೆ ನಮಗೆ ಸೇರಿಸ್ಕೊಳ್ಬೋದು ಅಲ್ಲ. ಒಂದೂವರೆ ಗ್ಲಾಸ್ ಎಲ್ಲ ಸಾಕಾಗ್ತದೆ. ನಾನೀಗ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ತೆಗೆದಿಟ್ಟಿದ್ದೇನೆ. ಇವಾಗ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಿಟ್ಟನ್ನು ಹಾಕ್ತಾ ಇದ್ದೇನೆ. ನೋಡಿ, ಅಕ್ಕಿ ಹಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ನೀರು ಬೇಕು ಅಂತ ಅನಿಸಿದರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೆಕ್ಸ್ಟ್ ನಾವು ಮುದ್ದೆ ಮಾಡುವಾಗ ನೋಡಿ, ಸ್ವಲ್ಪ ನೀರು ಬೇಕಾದರೆ ಕೈಗೆ ನೀರು ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಿಟ್ಟಿಗೂ ನೀರು ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಗೆ ರೊಟ್ಟಿ ಹಿಟ್ಟನ್ನು ಮಿಕ್ಸ್ ಮಾಡಿ ಒಂದು ಉಂಡೆ ಮಾಡಿ ಇಟ್ಟರೆ ಆಯಿತು. ಈಗ ಒಂದು ರೊಟ್ಟಿ ಹಿಟ್ಟಾಯ್ತು. ಈಗ ನಾನು ರೊಟ್ಟಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮಾಡ್ತಾ ಇರೋದು ಪ್ಲಾಸ್ಟಿಕಲ್ಲೇ, ಸನ್ ಪ್ಯೂರ್ ಪ್ಲಾಸ್ಟಿಕ್ ಇದೆ ಅಲ್ವಾ, ಅದರಲ್ಲೇ. ಹೀಗೆ ರೊಟ್ಟಿ ಮಾಡುವಾಗ ಕೈಗೆ ಅಂಟೋದಾದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ನಾವು ಕೈಯಲ್ಲೇ ಮಾಡಿದರೆ ಆಯಿತು ನೋಡಿ.
ಈಗ ರೊಟ್ಟಿ ಸಹ ನಂದು ರೆಡಿ ಆಗಿದೆ, ಕಾವಲಿ ಸಹ ಬಿಸಿಯಾಗಿದೆ. ಈಗ ರೊಟ್ಟಿಯನ್ನು ಹಾಕ್ತಾ ಇದ್ದೇನೆ. ಒಂದು ಎರಡು ನಿಮಿಷ ಆದಮೇಲೆ ಅದನ್ನು ತಿರುಗಾಕೊಂಡ್ರೆ ಆಯಿತು. ನೋಡಿ, ಒಂದು ಸೈಡ್ ಬೆಂದಿದೆ. ಈಗ ನಾವು ಜಾಸ್ತಿ ಒತ್ತಬಾರ್ದು, ಸ್ವಲ್ಪ ಈಗ ಲೈಟಾಗಿ ಒತ್ತಿದರೆ ಅದು ಸ್ವಲ್ಪ ಉಬ್ಬಿ ಬರ್ತದೆ. ನಾವು ಬೇಕಾದರೆ ಹಾಗೆ ತೆಗೆದು ಗ್ಯಾಸ್ ಮೇಲೆ ಹಾಕಿದರೂ ಸಹ ಚೆನ್ನಾಗಿ ಉಬ್ಬಿ ಬರುತ್ತೆ. ಆದರೆ ನಾನು ಗ್ಯಾಸ್ ಮೇಲೆ ಹಾಕ್ತಾ ಇಲ್ಲ, ಇದರಲ್ಲೇ ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂತು. ಇದು ನಾನು ರೊಟ್ಟಿನ ಚಿಕ್ಕದು ಮಾಡಿದ್ದೇನೆ, ಹಾಗೆ ಒಂದು ಐದು ರೊಟ್ಟಿ ಆಗಿದೆ. ನೀವು ದೊಡ್ಡದು ಮಾಡಿದರೆ ಒಂದು ನಾಲ್ಕು ರೊಟ್ಟಿ ದೊಡ್ಡ ರೊಟ್ಟಿ ಆಗುತ್ತೆ ಇದರಲ್ಲಿ. ನೋಡಿ, ಈಗ ರೊಟ್ಟಿ ಕಣಿ ಕಣಿಲೆ ಪಲ್ಯ ರೆಡಿಯಾಗಿದೆ.